Hello friends, welcome to AVR Education World. Friends, ನಾನು ಈ ಒಂದು ತರಗತಿಯಲ್ಲಿ ನಿಮಗೆ ಸೈಕಾಲಜಿಲಿ ಒಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಆದಂತಹ ಬ್ರೂನರ್ಸ್ ರವರ ಪರಿಕಲ್ಪನಾ ವಿಕಾಸದ ಬಗ್ಗೆ ತಿಳಿಸ್ಕೊಡ್ತೀನಿ. ಬ್ರೂನರ್ಸ್ ಅವರ ಪರಿಕಲ್ಪನಾ ವಿಕಾಸದಲ್ಲಿ ಬ್ರೂನರ್ ಅವರು ತಮ್ಮ ಪರಿಕಲ್ಪನಾ ಸಿದ್ಧಾಂತದಲ್ಲಿ ಕಲಿಸುವಂತಹ ಮೂರು ಕ್ರಮಗಳನ್ನು ತಿಳಿಸಿದ್ದಾರೆ. ಆ ಕ್ರಮಗಳು ಯಾವ್ಯಾವು ಅಂದರೆ, ಮೊದಲನೆಯದಾಗಿ ಅಭಿನಯ ಪ್ರಾತಿನಿಧ್ಯ, ಎರಡನೇದು ಚಿತ್ರರೂಪ ಪ್ರಾತಿನಿಧ್ಯ, ಮೂರನೇದು ಸಾಂಕೇತಿಕ ಪ್ರಾತಿನಿಧ್ಯ. ಆಯಿತಾ? ಇದರಲ್ಲಿ ಮೊದಲನೆಯದಾಗಿ ಅಭಿನಯ ಪ್ರಾತಿನಿಧ್ಯ ಅಂದರೆ ಏನು ಅಂದರೆ, ಈ ಅಭಿನಯ ಪ್ರಾತಿನಿಧ್ಯವನ್ನು ಕ್ರಿಯಾ ಪ್ರಾತಿನಿಧ್ಯ ಅಂತಲೂ ಸಹ ಕರೀತಾರೆ. ಈ ಒಂದು ಹಂತದಲ್ಲಿ ಯಾವುದೇ ವಿಷಯವನ್ನು ಮಗು ಚಟುವಟಿಕೆಯ ಮೂಲಕ ಕಲಿಯುತ್ತದೆ. ಈ ಹಂತದಲ್ಲಿ ಕಲಿಕೆಯು ಕ್ರಿಯೆ, ಅಭಿನಯ, ಕ್ರೀಡೆಯಂತಹ ಚಟುವಟಿಕೆಯ ಮೂಲಕ ವಸ್ತು, ಪ್ರಾಣಿ, ಘಟನೆಯನ್ನು ವ್ಯಾಖ್ಯಾನಿಸುತ್ತದೆ. ಮಗು ಅಭಿನಯ ಅಥವಾ ಕ್ರಿಯೆಯ ಮೂಲಕ ತನ್ನ ಹಿಂದಿನ ಅನುಭವಗಳನ್ನು ವ್ಯಕ್ತಪಡಿಸ್ತದೆ. ಈ ಹಂತದಲ್ಲಿ ಸರಳವಾದಂತಹ ವಿಷಯವನ್ನು ಕ್ರಿಯೆ ಅಥವಾ ಅಭಿನಯದ ಮೂಲಕ ಕಲಿಸುವುದು ಸೂಕ್ತ. ಮತ್ತು ನಟನೆ ಕ್ರಿಯೆಯ ಮೂಲಕ ಘಟನೆಗಳನ್ನು ವಿವರಿಸೋದು ಕೆಳಹಂತದ ತರಗತಿಯ ಮಕ್ಕಳಿಗೆ ಬೋಧಿಸಲು ಸೂಕ್ತವಾಗಿರುತ್ತೆ. ಮತ್ತು ಎರಡನೇದಾಗಿ ಕಲ್ಪನೆಯ ಪ್ರಾತಿನಿಧ್ಯ ಅಥವಾ ಚಿತ್ರರೂಪ ಪ್ರಾತಿನಿಧ್ಯ ಅಂತ ಕರಿತೀವಿ. ಈ ಚಿತ್ರರೂಪ ಪ್ರಾತಿನಿಧ್ಯವನ್ನು ಐಕಾನಿಕ್ ಅಂತೀವಿ. 5ರಿಂದ 7 ವರ್ಷದ ನಡುವೆ ನಡೆಯುವಂತಹ ಕ್ರಿಯೆಯಾಗಿದೆ ಇದು. ಈ ಐಕಾನ್ ಎಂದರೆ ಊಹೆ ಅಥವಾ ಕಲ್ಪನೆ ಎಂದರ್ಥ. ಈ ಹಂತದಲ್ಲಿ ಮಗು ವಸ್ತು, ಪ್ರಾಣಿ, ಸನ್ನಿವೇಶವನ್ನು ಚಿತ್ರದ ಮೂಲಕನೇ ಕಲಿತಾನೆ ಮತ್ತು ಚಿತ್ರ ಪ್ರತಿಮೆಗಳ ಮೂಲಕವೇ ವಿಷಯವನ್ನು ಕೂಡ ಸಂಪೂರ್ಣವಾಗಿ ಗ್ರಹಿಸ್ತಾನೆ. ಈ ಹಂತದಲ್ಲಿ ಬೋಧನೋಪಕರಣಗಳನ್ನು ಬಳಸ್ಕೊಂಡು ಬೋಧಿಸ್ಬೋದು. ಮತ್ತು ಕೊನೆಯದಾಗಿ ಸಾಂಕೇತಿಕ ಪ್ರಾತಿನಿಧ್ಯ.
ಈ ಹಂತದಲ್ಲಿ ಮಗು ವಸ್ತು ವಿಷಯವನ್ನು ಭಾಷೆಯ ಸಾಮರ್ಥ್ಯದಿಂದಲೇ ಅರ್ಥೈಸಿಕೊಳ್ತಾನೆ. ಅಮೂರ್ತವಾದಂತಹ ವಿಷಯಗಳನ್ನು ಕೂಡ ಭಾಷೆಯ ಮೂಲಕನೇ ಗ್ರಹಿಸ್ತಾನೆ. ಭಾಷೆಯು ಸಾಧನವಾಗಿ ಬಳಸಿ ತಾನು ಪಡೆದಂತಹ ಜ್ಞಾನವನ್ನು ಯಾವ ರೀತಿ ವ್ಯಕ್ತಪಡಿಸಬೇಕು ಅನ್ನೋದನ್ನ ಈ ಹಂತದಲ್ಲಿ ಮಗು ಕಲಿತಾನೆ. ಈ ಹಂತದಲ್ಲಿ ಅಮೂರ್ತ ಕಲಿಕಾ ವಸ್ತುಗಳನ್ನು ಒದಗಿಸಿ ನಾವು ಮಗುವಿಗೆ ವಿಷಯವನ್ನು ಕಲಿಸ್ಬೋದು. ಈ ಮೂರು ಹಂತಗಳು ಬ್ರೂನರ್ ರವರ ಪರಿಕಲ್ಪನಾ ವಿಕಾಸದಲ್ಲಿ ಬರ್ತಕ್ಕಂಥವು. ಇದು ಒಂದು ತುಂಬ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Thank you.